ಏನಿದು? ಆಗದಿಂದ ನೋಡ್ತಾ ಇದ್ದೆ ನಾನು, ಏನಿದೆ ಈ ಸಭೆಯಲ್ಲಿ? ಭಾರಿ ಮಾತಾಡ್ತೀರಾ, ಭಾರಿ ಮಾತಾಡ್ತೀರಾ. ಹ್ಮ್, ಒಳ್ಳೆ ವ್ಯಕ್ತಿ ಅಂತ ತಿಳ್ಕೊಂಡದ್ದು ನಾನು ನಿಮ್ಮನ್ನು. ಆದ್ರೆ ಈಗ ಗೊತ್ತಾಯ್ತು, ಒಳ್ಳೆಯ ಶಬ್ದದ ವಿರುದ್ಧ ಪದ ನೀವು ಅಂತೇಳಿ.
ಶಾಸನ ನನಗೆ ಬಿಟ್ಟಿಟ್ಟು ತೋರ್ಸುದು ಯಾಕೋ
ವಾವ್. ಮತ್ತೆ ನಿಮಗೆ ತೋರಿಸಿದೆ, ಮತ್ತೆ ಯಾರು ತೋರಿಸುದು?
ಅಂದ್ರೆ ಏನಾಯ್ತು ಏನಾಯ್ತು?
ನಮ್ಮ ಅಪ್ಪ ಇಲ್ಲ ಇಲ್ಲಿ, ಇಲ್ಲಿದ್ರೆ ಅವ್ರಿಗೆ ತೋರಿಸ್ತಿದ್ದೆ ಯಾಕೆ ಇಂಥದ್ದನ್ನು ಹುಡುಚೆ ಅಂತ ಅಂತೇಳಿ. ಭಾರಿ ಮಾತಾಡ್ತೀರಾ, ಒಂದು ಅವಕಾಶ ಸಿಕ್ಕಿದ್ರೆ ಭಾರಿ ಮಾತಾಡ್ತೀರಲ್ವಾ?
ಅಲ್ಲ, ಅಂತದ್ದು ಹುಟ್ಟದಿದ್ರೆ ನೀನು ಹುಟ್ಟುತ್ತಿರ್ಲಿಲ್ಲಲ್ಲ.
ಯಾವುದು ನಂಗೆ ಮತ್ತೆ ಸರದಿಸುವ ನಂತರ
ಅದೇ ಅಲ್ಲ, ಮೊದಲು ಬರದೇ ಇದ್ರೆ ಮತ್ತೆ ನೀನು ಹೇಗೆ ಹುಟ್ಟುತ್ತೆ?
ತೊಂದರೆ ಇಲ್ಲ, ಇವ್ರದಿದ್ರೆ ಇವ್ರ ಸ್ಥಾನ ನನಗೆ ಸಿಗ್ತಾ ಇತ್ತು.
ನೀನು ಬಿಸಿಯಲ್ಲಿ ಬಂದದ್ ನೋಡಿದ್ರೆ ಏನೋ ಮಾಡ್ತಾನೆ ಅಂತ ಭಾವಿಸ್ಕೊಂಡೆ ನಾನು.
ನೀವು ಮಾತಾಡಬೇಡಿ, ನಿಮ್ಮನ್ನು ಕರಲಿಲ್ಲ ನಾನು. ನೀವು ಜಾಸ್ತಿ ನಾನು ಬೈ ಈಗ ಬಿಸಿ ಆದದ್ದು ನಿಮ್ಮ ಮೇಲೆ. ಹಾ,
ಯಾಕಪ್ಪ?
ಓ,
ಸುಮ್ಮನೆ ಕೂತ್ಕೊಳ್ತಿದ್ದೆ ನಾನು.
ಆ ನೆಲೆಯಲ್ಲಿ ಬಿಸಿ ಆದದ್ದ ನಿನಗೆ?
ಯಾವುದು ಇಷ್ಟು ಕಟ್ಟಿಕೊಂಡು ಅಂತೇಳಿ
ಅಲ್ಲಪ್ಪ ಪುಣ್ಯ, ಅದಲ್ವಾ ಅವರ ಮಾತು ಕೇಳಿ ನಿನಗೆ ಬಿಸಿ ಆದದ್ದು.
ಬಿಸಿ ಆದದ್ದು ಅದಕ್ಕೆ ಈಗ ಅವ್ರು ಹೇಳಿದ್ದೇನು?
ಹೇಳಿದ್ದೇನು ಗೊತ್ತಾ? ಪಟು ಪಟ ನಿಮ್ಮಲ್ಲಿ ಯಾರಿದ್ದಾರೆ?
ಹಾ, ಎಲ್ಲ ಭಟ್ಟರು ಇವರು ತಿಂದ್ರೆ ಮತ್ತೆ ನಾವೆಂತ ಮಾಡುದು?
ಬರುವುದು ಭಟರ ಭಟರು
ಭಟರನ್ನು ಎಲ್ಲ ಅದೇ ಎಲ್ಲ ಭಟರನ್ನು ಕರ್ಕೊಂಡು ಬಂದು ಇವರೇ ಉಪಯೋಗ ಮಾಡಿದ್ರೆ ಮತ್ತೆ ನಾವೆಂತ ಮಾಡಿ ಸಾಯುದು ನಾಳೆ ಯುದ್ಧಕ್ಕೆ ಹೋದಾಗ? ಅಲ್ಲ, ಇವರೊಂದು ಗುರುಗಳ ನಾನು ಹೇಳುದು.
ಅಲ್ಲ ಅಲ್ಲ ಅಲ್ಲ, ಈ
ಸೇನಾಧಿಕಾರಿ ಪಟ್ಟವನ್ನು ಕಟ್ಟಿದ್ದೇನೆ.
ಹೌದು, ಸೇನಾಧಿಕಾರಿ ಪಟ್ಟವನ್ನು ಕೊಟ್ಟಿದ್ದೀರಲ್ಲ,
ಅಲ್ಲ ಅಲ್ಲ ಅಲ್ಲ, ಗುರುಗಳ ಅಂತ ನಿನಗೆ ಯುದ್ಧ ಪ್ರಾರಂಭವಾಗುವ ಗೊತ್ತಾಗುದು. ಆವತ್ತು ನಿನಗೆ ಕತ್ತಿ ಹಿಡಿಲಿಕ್ಕೆ ಹೇಳಿಕೊಟ್ಟಲ್ಲ, ಆವಾಗ ಗೊತ್ತಾಗ್ಲಿಲ್ವಾ?
ಕತ್ತಿ ಹಿಡಲಿಕ್ಕೆ ಹೇಳಿಕೊಟ್ರಿ. ಹ್ಮ್, ಸರಿಯಾದ ಕತ್ತಿ ಕೊಡ್ತಿದ್ರೆ ಆಗ್ತಿತ್ತು. ಎಲ್ಲ ಇದ್ದ ಓರೆ ಓರೆ ಆದ ಕತ್ತಿಯೇ ನಮ್ಗೆ ಕೊಟ್ಟು.
ಅಲ್ಲ, ಅದು ನಿನ್ನ ಅಣ್ಣನಲ್ಲಿ ಕೇಳಬೇಕು, ಅದು ನನ್ನಲ್ಲಿ ಕೇಳುವುದಲ್ಲ, ನಿನ್ನ ಅಣ್ಣನಲ್ಲಿ ಕೇಳಬೇಕು.
ಹ್ಮ್,
ಮರ್ಯಾದೆ ತೆಗಿಬೇಡ, ಒಳ್ಳೇದಿದ್ದದ್ದು ನೀನ್ ಹಿಡ್ಕೊಂಡು ಬರ್ಬೇಕಾ ಬೇಡವಾ?
ತೆಗಿಲಿಕ್ಕೆ ಅಂತದ್ದು ಇಡೀ ಪೆಟ್ಟಿಯನ್ನು ಜಾಲಾಡಿದೆ ನಾನು. ಇದ್ದದ್ರಲ್ಲಿ ಒಳ್ಳೆ ಸ್ವಲ್ಪ ಇದೇ ಇದ್ದದ್ದು ಬಿಟ್ಟು ಅದಕ್ಕೆ ಇಟ್ಕೊಂಡು ಬಂದದ್ದು ನಾನು. ಏನ್ ತಿಳ್ಕೊಂಡಿದ್ದೀರಿ ನೀವು?
ಪುಣ್ಯಾತ್ಮ, ಆಕಾರಕ್ಕದೇ ಸರಿ.
ಹಾ ಹಾ, ಕತ್ತಿ ಯಾವುದು ಮುಖ್ಯ ಅಲ್ಲ.
ಅಲ್ಲ, ಅದು ಅಲ್ಲ ಅಲ್ಲಲ್ಲ ಅಲ್ಲ, ಅದು ಅವರವರ ಅರ್ಹತೆಗೆ ಸರಿಯಾಗಿ ಅವರವರು ಸಿಗುವುದು, ಎಂತ ಮಾಡ್ಲಿಕ್ಕೆ ಆಗುದಿಲ್ಲ.
ಓ, ಇಂಥದ್ದೇ ಮಾತಾಡಿ ಇವತ್ತೊಂದು ದಿವಸದ ಮಟ್ಟಿಗೆ. ಹಾ, ಒಗ್ಗುರುಗಳೇ, ನಿಮ್ಮ ಮೇಲೆ ಬಿಸಿಯಾಗಿ ಈ ಕಡೆ ಬಂದದ್ದು.
ಯಾಕಪ್ಪ?
ಏನಣ್ಣ ಏನಣ್ಣ, ಒಂದು ಹೋಗಿ ಹೋಗಿ ಸೇನಾಧಿಕಾರಿ ಪಟ್ಟವನ್ನು ಇವರಿಗೆ ಕೊಟ್ಟಿದ್ದೀರಲ್ಲ, ಏನು ನಮ್ಮ ಕ್ಷತ್ರಿಯ ವೀರಲ್ಲ?
ಏನಾಯ್ತು? ಹೌದು,
ಕ್ಷತ್ರಿಯ ವೀರೆಲ್ಲ ಸತ್ತು ಮಣ್ಣು ತಿಂದು ಹೋದ್ರ ಅವರಿಗೆ ಕೊಡ್ಬೋದಿತ್ತಲ್ಲ.
ಈಗೇನು ಈಗೇನು ಆಗ್ಲಿಲ್ಲಲ್ಲ ನಿಮ್ಗೆ.
ಅಲ್ಲಪ್ಪ, ಅಲ್ಲ, ಕ್ಷತ್ರಿಯ ವೀರರೆಲ್ಲ ಮಣ್ಣು ತಿಂದು ಹೋದ್ರೆ ಕೇಳಿದೆಯಲ್ಲ, ಈಗ ನಾನು ಸೇನಾಧಿಪತಿಯಾಗುವಂತಹ ಮೊದಲು ಸೇನಾಧಿಪತಿಯಾಗಿದ್ದವರು ಯಾರು?
ಹಾ ಹಾ ಯಾರು?
ಭೀಷ್ಮಾಚಾರ್ಯ.
ಭೀಷ್ಮಾಚಾರ್ಯ
ಹ್ಮ್, ಅವರೇ ಅಲ್ಲ? ಹೌದು, ಬರೀ ಅವರೇ.
ಅವರು ಸರಿ, ನೀವು ಹೇಳಿದ ಮೇಲೆ ಮುಗಿಯಿತು, ನಾ ಮತ್ತೆ ಮಾತಾಡುದಿಲ್ಲ. ಅವರೇ ಅವರು ಆಗಿದ್ದು, ಅವರು ಕ್ಷತ್ರಿಯರು
ಅಲ್ಲ, ಅವರು ಅವರು ಕ್ಷತ್ರಿಯರಲ್ವಾ? ಆ ಅವರು ಕ್ಷತ್ರಿಯರು ಮಣ್ಣು ತಿಂದು ಹೋದ, ನಿನ್ನ ಭಾಷೆಯಲ್ಲಿ ಮಣ್ಣು ತಿಂದು ಹೋದ ಮೇಲೆ ಈಗ ನಮಗೆ ಬಂದದ್ದು.
ಅಲ್ಲ, ಅವರಿಗೆ ಹಾಗೆ ಅವ್ರ ಮಣ್ಣು ತಿಂದು ನನ್ನ ಭಾಷೆಯಲ್ಲಿ ನೋಡು ಒಂದು ಮಾತಿಗೆ ಹೇಳಿದ್ದು ಗುರುಗಳೇ, ಮತ್ತೆ ನೀವು ಮಣ್ಣು ತಿಂದು ಹೋಗ್ತೀರಿ ನನ್ನ ಎದುರಿಗೆ, ಜಾಗ್ರತೆ ಮಾಡಿ.
ಹಾ, ನಿನ್ನ ಭಾಷೆಯಲ್ಲಿ ಹೇಳಿದ್ದು ನಾನು. ಹಾ ಹಾ ಹಾಗೆ. ಅಲ್ಲ, ಮಣ್ಣಿನಿಂದಲೇ ಹುಟ್ಟಿದವರು ಮಣ್ಣಲ್ಲೇ ಹೋಗುವುದಲ್ವಾ?
ಅಲ್ವಾ? ಅಲ್ಲ ಪುಣ್ಯಾತ್ಮ
ಗುರು ನಿನ್ನ ಭೀಷ್ಮರೇ ಹೇಳಿದ್ದಾರೆ, ಎಂದಾದರೆ ಈ ಕಾಯ ಎರವಿನೊಳಗೆ ಜೀಯ ಅಂತ ಹೇಳಿದ್ದಾರೆ.
ಹ ಹೌದೌದು, ಹಾ
ಅಲ್ವಾ? ಈಗ ಅವರಿಗೆ ಸೇನಾ ನಾಯಕ ಪಟ್ಟವನ್ನು ಕಟ್ಟಿದ್ದೆ, ನಾವೆಲ್ಲ ಕೈ ಸೋತದ್ದಂತೂ ಸತ್ಯ.
ಹೌದು.
ಅಲ್ಲ ಅಲ್ಲ, ಈಗ ಅಲ್ಲ, ನನಗೆ ಸೇನಾಧಿಪತಿ ಕಟ್ಟಿ ಸೋತದ್ದು ಹೇಗೆ ಅಂತ ಬೇಕಲ್ಲ. ಈಗ ಬ್ರಾಹ್ಮಣರಿಗೆ ಕಟ್ಟಿದಾಗ ನಿನಗೆ ಆಗುದೆಂತದಪ್ಪ?
ನೀನು ಸಿಟ್ಟು ಬಂದದ್ದು ಯಾಕೆ?
ನನಗೆ ಎಲ್ಲ ಬ್ರಾಹ್ಮಣರಿಗೆ ಹೋಗಿ ಕೊಡುದ, ಈಗ ಕ್ಷತ್ರಿಯರಾದ್ರೆ ಹೇಗೆ?
ಏನು
ಇಂತಹ ಕತ್ತಿಯೋ ಮತ್ತೆ ರಕ್ತ ಸಿಕ್ತ ಯುದ್ಧ ಅಂತ ಹೇಳಿದ್ರೆ ಏನದು?
ಹಾ ಹಾ ಹಾ,
ಅವ್ರಿಗೆ ಹಬ್ಬ ಇದ್ದ ಹಾಗೆ.
ಯುದ್ಧ ರಂಗದಲ್ಲಿ ಯುದ್ಧ ಅಂದ್ರೆ ಏನು?
ಯುದ್ಧ ಯುದ್ಧ ಅಂದ್ರೆ ಏನಪ್ಪ? ಏನು ಯುದ್ಧವೇ?
ಆ ಹೊಡೆದಾಟ ಹೊಡೆದಾಟ ಹೊಡೆದಾಟ, ಸಣ್ಣ ಮಟ್ಟಿಗೆ ಹೇಳುದು, ಬರೇ ಹೊಡೆದಾಟ ಅಲ್ಲ.
ಹಾ, ಬರೀ ಹೊಡೆದಾಟ. ಹೊಡೆದಾಟ ಸಂತೆಯಲ್ಲೂ ಆಗುತ್ತದೆ ಮಗನೇ, ಅದಕ್ಕೆ ಯುದ್ಧ ಅಂತ ಹೇಳುವುದಿಲ್ಲ.
ಹಾ
ಯುದ್ಧಕ್ಕೊಂದು ಕ್ರಮ ಉಂಟಪ್ಪ.
ಕ್ರಮ ಉಂಟು, ಕ್ರಮವಾಗಿ ಯುದ್ಧ ಮಾಡಲಿಕ್ಕೆ ಹೊರಟವರು ನಾವು. ಆದ್ರೆ ಏನ್ ಮಾಡುವ, ನಮ್ಮ ಪಾಲಿಗೆ ಸೋಲಾಗ್ತಾ ಉಂಟು.
ಏನು?
ಹಾಗೆಲ್ಲ ಇದಕ್ಕೆಲ್ಲ ಕಾರಣ ಏನು? ನೀವೇ.
ಹಾ, ಯಾಕೆ?
ಹೌದು, ಎಂತಕ್ಕೆ? ಅರ್ಜುನನೊಬ್ಬ ತಪ್ಪಿದರೆ ಅವ ಮತ್ತೆ ಯಾರು ಆ ಕಡೆಯಿಂದ ಪಾಂಡವರ ಪೈಕಿ ಮತ್ತೊಬ್ಬ, ಆ ಕಡೆಯಿಂದ ಭೀಮನೊಬ್ಬ ತಪ್ಪಿದರೆ, ಧರ್ಮರಾಯನೊಬ್ಬ ತಪ್ಪಿದರೆ, ಎಲ್ಲ ತಪ್ಪಿದ್ರೆ ನೀವೆಂತ ಮೈದಾನ ಸ್ವಚ್ಛ ಮಾಡ್ಲಿಕ್ಕೆ ಬರುವುದಲ್ಲಿ ಏನ್ ತಿಳ್ಕೊಂಡಿದ್ದೀರಿ ನೀವು?
ಹೌದು.
ಯುದ್ಧ ಕಣದಲ್ಲಿ ಹಾಗಲ್ಲ, ಎಲ್ಲರೂ ಇರಲಿ, ಅವ್ರ ಮಧ್ಯೆ ಹೋಗಿ ನಾವು ನುಸುಳಿ ಅವರನ್ನು ಬಡಿದು ಹಾಕಬೇಕು, ಅದು ಸಾಮರ್ಥ್ಯ.
ಅಬ್ಬ
ಮತ್ತೆ ಬ್ರಾಹ್ಮಣರು ಹೆದರುವವರೇ, ಇವರು ಎಲ್ಲಿ ಎಷ್ಟರ ಮಟ್ಟಿಗೆ ಹೆದರಿಕೆ ಅಂತ ಹೇಳಿದ್ರೆ, ಹಸಿರು ಬಾಳೆ ಎಲೆಯಲ್ಲಿ ಕೆಂಪು ಚಟ್ನಿ ಕಂಡ್ರೆ ಹೆದರುವಂತಹ ವ್ಯಕ್ತಿ ಇವರು. ಆ ರಕ್ತ ಅಂತ ಹೆದರ್ಕೊಂಡು ಅದು ಸ್ವಲ್ಪ ನೆಕ್ಲಿಕ್ಕೆ ಹೆದರಿಕೆಯಾಗಿ ಸ್ವಲ್ಪ ಬೆಲ್ಲ ಸೇರಿಸ್ಕೊಂಡು ಸಿಹಿಯಾದ್ರೂ ನೆಕ್ಕುವ ಜಾತಿಯವರು ನಮಗೆ ಹೇಳಲಿಕ್ಕೆ ಬಂದ್ರ ಬಾರಿ ಮಾತಾಡ್ತಿರಲ್ಲ.
ಅಲ್ಲ, ನಿಮಗೆಲ್ಲ ಬ್ರಾಹ್ಮಣರಿಗೆ ಬಯದಿದ್ರೆ ತಿಂದದ್ದು ಕರಗುದಿಲ್ವ ನಿಮಗೆ?
ಹೌದು,
ಹಾ, ನೀವು ಸಿಗುವುದು ನಿಮಗೆ ಬ್ರಾಹ್ಮಣರು ಮಾತ್ರವ?
ಅಲ್ಲ ಇದ್ದ ವಿಷಯ ಹೇಳಿದ್ ನಾನು.
ಅಲ್ಲ, ಯಾವ ಯಾವ ವರ್ಗದ ಬ್ರಾಹ್ಮಣರು, ಯಾವ ಪ್ರದೇಶದ ಬ್ರಾಹ್ಮಣರು ಆ ರೀತಿ ಚಟ್ನಿಗೆ ಬೆಲ್ಲ ಹಾಕಿ ತಿನ್ನುವವರಪ್ಪ? ಎಲ್ಲೋ ಘಟ್ಟದ ಮೇಲಿನ ಬ್ರಾಹ್ಮಣರು ಸಿಗಿರ್ಬೇಕು ನಿನಗೆ ಅಷ್ಟೇ.
ನಾ ಕಂಡಿದ್ದೇನೆ ನೀವು ತಿಂದದ್ದು.
ಹೌದಾ?
ಹ್ಮ್, ನಾ ಕಂಡಿದ್ದೇನೆ ಗೊತ್ತು.
ಎಂತದ್ದು ತಿಂದದ್ದು ಕಂಡು ಕಾಣುವುದು ನೀನು? ನನ್ನ ಮಗನಾದಂತಹ ಅಶ್ವತ್ಥಾಮ ಇವನ ಜೊತೆಯಲ್ಲಿ ಸಹಭಕ್ತಿ ಭೋಜನ ಮಾಡ್ತಾನ ಇಲ್ವಾ?
ಹ್ಮ್, ಹೌದು ಮಾಡ್ತಾರೆ
ಇವ ತಿನ್ನೋದು ನಿನ್ನ, ಇವ ನಿನ್ನ ಅಣ್ಣ ತಿನ್ನೋದು ಚಟ್ನಿಗೆ ಬೆಲ್ಲ ಸೇರಿಸ್ಕೊಂಡು ತಿನ್ನೋದವ.
ಅವರು. ಬೆಲ್ಲಕ್ಕೆ ಬೆಲ್ಲ ಅಲ್ಲ, ಮತ್ತೆ ಸ್ವಲ್ಪ ಮೆಣಸಿನ ಹುಡಿ ಸೇರಿಸಿ ತಿಂತಾರೆ ಅವರು, ಸಾಕಾಗುದಿಲ್ಲ ಅಂತೇಳಿ.
ಹಾಗಾದ್ರೆ ಅವನ ಜೊತೆಗೆ ಸಹಭೋಜನವನ್ನು ಮಾಡುವವ ನನ್ನ ಮಗ, ಅವ ಎಷ್ಟು ಖಾರ ತಿಂತಾನೆ? ಹಾಗಾದ್ರೆ ನಮ್ಮಲ್ಲಿ ಚಪ್ಪೆ ತಿನ್ನುವ ಬ್ರಾಹ್ಮಣರಿದ್ದಾರೆ, ಹುಳಿ ತಿನ್ನುವ ಬ್ರಾಹ್ಮಣರಿದ್ದಾರೆ, ಖಾರ ತಿನ್ನುವ ಬ್ರಾಹ್ಮಣರಿದ್ದಾರೆ.
ಹ್ಮ್ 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 ಹೌದಾ?
ಗೊತ್ತಾಯ್ತಾ? ಹಾ, ಈ ಕಾಲದಲ್ಲಿ ಮಾಂಸಾಹಾರ ಎನ್ನುವಂಥದ್ದು ಬ್ರಾಹ್ಮಣರಿಗೆ ನಿಷಿದ್ಧವಾದದ್ದೇನೂ ಅಲ್ಲ.
ಹಾ.
ಆಗಿರುವಾಗ ನಾವು ಖಾರ ತಿನ್ನುವುದಿಲ್ಲ ಅಂತ ನಿಮಗೆ ಯಾರಪ್ಪ ಹೇಳಿದ್ದು? ನಿಮಗೆ ನಾನು ಖಾರ ತಿಂದಷ್ಟು ನೀನು ಖಾರ ತಿಂದಿದ್ದೀಯ ಹುಡುಗ?
ಸೊ ಆಗುದಿಲ್ಲಪ್ಪ, ನಿಜವಾಗಿ ಆದ್ರೂ ಗುರುಗಳು ಇವರು ಬರಬಾರ್ದಿತ್ತು ಇವತ್ತು.
ಅಲ್ಲ ಗುರುಗಳೇ, ಅವನಿಗೆ ಸಿಟ್ಟು ಬಂದದ್ದು ಯಾಕೆ ಅನ್ನೋದು ಸ್ಪಷ್ಟ ಅರ್ಥ ಆಯ್ತು.
ಹಾ ಬೇಡ,
ಇಲ್ಲ, ಅವರು ಎಂತದ್ದು?
ಈಗ
ಮತ್ತೆ ಮತ್ತೆ ಹೇಳಿದ ಕೆಂಪು ಬಣ್ಣ ಕಂಡ್ರೆ ಹೆದರಿ ಓಡುತ್ತಾರೆ ಬ್ರಾಹ್ಮಣರು.
ಹ್ಮ್
ನಾವು ಉಡುವಂತಹ ಪಟ್ಟೆಯೇ ಕೆಂಪು ಬಣ್ಣದ್ದು, ನಾವು ಹಣೆಗಿಡುವಂತಹ ಕುಂಕುಮವೇ ಕೆಂಪು ಬಣ್ಣದ್ದು, ನಾವು ತಲೆಗೆ ಧರಿಸುವಂತಹ ಅಕ್ಷತೆಯು ಕೆಂಪು ಬಣ್ಣದ್ದು.
ಹೌದು.
ಅಂತಿರುವಾಗ ಕೆಂಪು ಬಣ್ಣ ಕಂಡಾಗ ಹೆದರುವುದು ಯಾಕೆ? ಇದೇ ರಣಕ್ಷೇತ್ರದಲ್ಲಿ ರಕ್ತ ಸಿಕ್ತವಾದ ನೆಲದಲ್ಲಿ ನಿರ್ಭೀತಿಯಿಂದ ಓಡಾಡುತ್ತೇವೆ. ರಕ್ತದ ಹೊಳೆಯನ್ನು ಹರಿಸುವುದಕ್ಕೆ ಸಿದ್ಧನಾದವನು ನಾನು.
ಹ್ಮ್ ಅದ್ ನಂಗೆ ಗೊತ್ತುಂಟು.
ಮತ್ತೆ ಬ್ರಾಹ್ಮಣರು ಹೆದರುವುದು? ಒಬ್ಬ ಅವ ಕರ್ಣ, ಅವನಿಗೆ ಬ್ರಾಹ್ಮಣನ ಬೈದಿದ್ರೆ ತಿನ್ನುವುದು ಕರಗುದು. ಈಗ ನೀನು ಪ್ರಾರಂಭ ಮಾಡಿದೆಯಲ್ಲ ನೀನು.
ಅಲ್ಲ, ಬ್ರಾಹ್ಮಣರಿಗೆ ಕೆಂಪಂದ್ರೆ ಇಷ್ಟ ಅಂತ ನಂಗೆ ಗೊತ್ತಾಯ್ತು.
ಅಲ್ಲ ಗುರುಗಳೇ, ಅವನಿಗೆ ಸಿಟ್ಟು.
ಬ್ರಾಹ್ಮಣ ವರ್ಗ ತಿರುಗಿ ಬೀಳಲಿಲ್ಲ ಇದು ತನಕ, ಉಳಿದವರು ಮಾತ್ರ ಸಮಾಜದವರು ಬೀಳುತ್ತಾ ಇರೋದು. ಒಮ್ಮೆ ಬೀಳಿ ನಿಮಗೆ ಗೊತ್ತಾಗುತ್ತದೆ ನಿಮಗೆ.
ಹಾಗಲ್ಲ, ನಾನು ನಿಮ್ಮ ಕುರಿತಾಗಿ ಹೇಳಿದ್ದು, ಇಡೀ ಬ್ರಾಹ್ಮಣ ಸಮಾಜ ಕುರಿತಾಗಿ ಅಲ್ಲ.
ಹಾ
ಈ ಗುರುಗಳು ಯಾಕೆ ಕೊಡ್ತಾರೆ
ಅಲ್ಲ ನಾ ಅಲ್ಲ ನಾ ನಾನು ಬ್ರಾಹ್ಮಣ, ಗೊತ್ತಾಯ್ತು, ನಾನು ಬ್ರಾಹ್ಮಣ.
ಅದಕ್ಕೆ ಹೇಳಿದ್ದೆ ನಿಮಗೆ.
ಹಾ
ಹಾ, ಎಲ್ಲರನ್ನೂ ಸೇರಿಸಲಿಲ್ಲ ನಾನು ಈ ಸಂದರ್ಭದಲ್ಲಿ.
ಹಾ ಹಾ
ನಿಮಗೆ ಬಟ್ಟೆ ಕೊಟ್ಟದ್ದಕ್ಕೆ ಬೇಕಾಗಿ ನಾನು ಹೀಗೆ ಹೇಳ್ತಾ ಇರುವುದು.
ಗುರುಗಳೇ, ಅವ ಯಾಕೆ ಹೇಳಿದ್ದನ್ನು ನನ್ಗೆ ಸ್ಪಷ್ಟ ಅರ್ಥ ಆಯ್ತು.
ಹಾ
ಯಾಕಪ್ಪ?
ಬರೇ ಕೆಂಪು ಚಟ್ಟಿ ಕುರಿತಾಗಿ ಆಡಿದ್ದಲ್ಲ, ರಕ್ತ ಕಂಡ್ರೆ ಹೆದರುವವರು ಅಂತ ಹೇಳಿದ್ರೆ
ಹ್ಮ್
ಹಾ
ನಮಗೆ ಜಯ ಆಗ್ಲಿಲ್ಲ ಎಂಬ ನೆಲೆಯಲ್ಲಿ ತಾನಿದ್ದೇನೆ ಎನ್ನುವುದಾಗಿ ಸಟದು ಬಂದಿದ್ದಾನೆ ಅಂತಾದ್ರೆ.
ಹಾ ಹಾ
ಈಗ ಈಗ ನಮ್ಗೆ ಆಯ್ತಪ್ಪ, ನಮ್ಮಿಂದ ಆಗ್ಲಿಲ್ಲ.
ನಿಮಗಾಗುದಿಲ್ಲ.
ಈಗ ನನ್ನಿಂದಲೂ ಬಿಡು, ನಿನ್ನ ಅಣ್ಣನಿಂದಲೂ ಆಗ್ಲಿಲ್ಲ. ನಿನ್ನ ಅಣ್ಣ ಬಂಧನಕ್ಕೊಳಗಾಗಿದ್ದ, ನಾನು ಬಿಡಿಸಿದ್ದೇನೆ.
ಹೌದಾ?
ಹೌದಾ?
ಹ್ಮ್
ಈಗ ಅಷ್ಟೇ ಹೇಳುವ, ನೀನ್ ಎಂತ ಮಾಡುತ್ತಿದ್ದ ಬೇಕಲ್ಲ.
ನಾನೀಗ ಅಣ್ಣ, ಸೋಲಾಯಿತೆಂಬುದಾಗಿ ಚಿಂತೆಯನ್ನು ಆಧರಿಸಿಕೊಂಡು ಕೂತ್ಕೊಳ್ಳಬೇಡ. ನನಗೊಂದು ಅಪ್ಪಣೆಯನ್ನು ಕೊಡು.
ಕೊಟ್ರೆ
ಕೊಟ್ಟರೆ ಈ ದುಶ್ಯಾಸನನ ಸಾಮರ್ಥ್ಯ ಏನು ಅಂತ ತಿಳಿ.
ಏನು
ಈ ಹಿಂದೆ ಒಂದು ಯುದ್ಧ ನಡೆದಿದೆ ಅಂತ ಗೊತ್ತಾ?
ಅಲ್ಲ ಈ ಹಿಂದೆ ಅಲ್ಲ ಈ ಈ ಹಿಂದೆ ಬಹಳ ಯುದ್ಧ ಆಗಿದೆ.
ದೇವದಾನ,
ನೀನು ಹೇಳುವ ಒಂದು ಯುದ್ಧ ಯಾವುದು?
ಯುದ್ಧ ಯಾವುದು?
ಅದು ದೇವದಾನವರ ಯುದ್ಧ ಉಂಟಲ್ಲ,
ಹಾ ಹಾ ಹಾ
ಹಾ ಹಾ ಹಾ
ಸಾಧಾರಣ ಎಷ್ಟರಲ್ಲಿ?
ಅಲ್ಲ ಬೇಡ, ಆಗಿದ್ದು ಹೌದು. ಈಗ ಕಾಲ ಯಾವುದಾದ್ರೂ ಯುದ್ಧವೇ.
ಆಗಿದ್ದವು ನಮಗೂ ಗೊತ್ತಿದೆ ಅದು.
ಹೌದು, ಹಾಗಿಲ್ಲ ವಿಷಯ ಹೌದಲ್ವಾ?
ದೇವದಾನವರ ಯುದ್ಧ
ನಿಮ್ಗೆ ಗೊತ್ತಾ?
ನೀ ಹೇಳಿದ್ದಲ್ವಾ ವಿಷಯ?
ನೀನು ನೋಡಿದ್ಯಾ?
ವಿಷಯ ಹೌದು.
ನಾ ನೋಡ್ಲಿಲ್ಲ, ಕೇಳಿದ್ದೇನೆ ನಾನು.
ಅಲ್ಲ, ನಾನು ಕೇಳಿದ್ದೆ, ನೋಡ್ಲಿಲ್ಲ. ಹೌದಾ? ಹಾಗೆ
ಅಲ್ಲ ಆದದ್ದು ಹೌದು, ನಾವೇ ಪಾಠ ಮಾಡಿದ್ದೇವೆ ಸಾಕ.
ಹಾ, ಸರಿ ಸರಿ, ನೀವೇ ಪಾಠ ಮಾಡಿದ್ದು.
ಯಾಕೆ ಬಿಡು.
ದೇವದಾನವರ ಯುದ್ಧ ಆಗಿದೆ ಅಂತೆ, ಮಹಾಯುದ್ಧ. ಅಂತಹ ಯುದ್ಧ ಮತ್ತೆ ಈ ಭೂಲೋಕದಲ್ಲಿ ಆಗ್ಲಿಲ್ಲ. ಆ ಯುದ್ಧವನ್ನು
ಅಲ್ಲ ಈಗ ದೇವದಾನವರ ಯುದ್ಧ ಭೂಲೋಕದಲ್ಲಿ ಆತಲ್ವ?
ಭೂಲೋಕದಲ್ಲಿ
ಭೂಲೋಕದಲ್ಲೆಲ್ಲ ಅದು ಇಲ್ಲಿ ಮೇಲೆ ಸ್ವರ್ಗಲೋಕದಲ್ಲಿ ಎಲ್ಲ ಒಂದು ಕಡೆ.
ಎಲ್ಲೋ ಆಗಿದೆ, ಎಲ್ಲೋ ಆಗಿದೆ,
ಸರಿ ಗುರುಗಳೇ, ನಂಗೆ ಗೊತ್ತಾಗ್ಲಿಲ್ಲ ಅದು ಎಲ್ಲಿ ನಡೆದದ್ದು ಯುದ್ಧ.
ಎಲ್ಲೋ ಆಗಿದೆ.
ಅಲ್ಲಲ್ಲಿ ಎಲ್ಲಿ ನಂಗೆ ಗೊತ್ತಾಗ್ಲಿಲ್ಲ. ನೀವು
ಹೇಳ್ಬೇಕಾ? ಸಮರಾಂಗಣದಲ್ಲಿ ನಡೆದಿದೆ.
ಮತ್ತೆ ಎಲ್ಲ ಅಡಿಗೆ ಕೋಣೆಯಲ್ಲಿ ನಡೀತದ, ಎಲ್ಲ ಅಲ್ಲೇ ನಡೆಯುವುದು. ನೀವು ಅಂಥದ್ದೆಲ್ಲ ಹೇಳುದು ಬೇಡ. ಹಾ ಹೌದು, ಅಂತಹ ಯುದ್ಧ ನಡೆದಿದೆ ಅಂತೆ. ಅಂತಹ ಯುದ್ಧ ಮತ್ತೆ ನೀವು ಒಂದು ಸಲ ನೋಡಬೇಕು ಅಂತಾದ್ರೆ ಪ್ರತ್ಯಕ್ಷವಾಗಿ ಇವತ್ತು ನಾನು ಮಾಡಿ ತೋರಿಸ್ತೇನೆ.
ಅಪ್ಪ,
ಹಾ ಸಾಪ್
ಶಹಬ್ಬಾಸ್! ಯಾರ ಬಾಯಿಂದಲೂ ಇಂಥ ಮಾತು ಬರಲಿಲ್ಲ.
ನಿಜವಾಗಿ ಹೌದಾ?
ಹೌದು ಅಲ್ಲ, ತಪ್ಪು ನಾನೇ ಮಾಡಿದ್ದೇನು ಗೊತ್ತಾ?
ನಾನೇ ಪ್ರಥಮ ಮಾತಾಡುದು.
ಭೀಷ್ಮಾಚಾರ್ಯ ಕಟ್ಟಿದೆ, ದ್ರೋಣಾಚಾರ್ಯ ಕಟ್ಟಿದೆ, ಮೊದಲು ನಿನಗೆ ಕಟ್ಟಬೇಕಿತ್ತು ಪುಣ್ಯಾತ್ಮ.
ಹ. ಎಂತ ಚಟ್ಟವೋ ಪಟ್ಟವೋ?
ಇಷ್ಟೊತ್ತು ಪ್ರಕರಣ ಮುಗಿದೋಗ್ತಿತ್ತು ಅಂತ.
ಹಾ ಹಾಗೆ ಅಣ್ಣ, ನನ್ನ ಮೇಲೆ ಭರವಸೆ ಉಂಟಲ್ಲ, ಹಾಗಾದ್ರೆ ನನಗೊಂದು ಅಪ್ಪಣೆಯನ್ನು ಕೊಡಿ. ಆ ಮತ್ತೆ ನೋಡಿ ಆ ಅಭಿಮನ್ಯುವಿನ ಕಥೆ ಏನಾಗುತ್ತದೆ ಅಂತೇಳಿ.
ಗುರುಗಳೇ, ಸೇನಾ ನಾಯಕರು ನೀವು, ಅವ ಅಪ್ಪಣೆ ಕೇಳ್ತಾ ಇದ್ದಾನೆ,
ಓ, ಈಗ ನಿನ್ನ ಆಗಬೇಕಾದದ್ದು ನಿನಗೆ ಜಯ ಹೌದಾ?
ಜಯ ಆಗಬೇಕು.
ನಮಗೆ ಜಯ ಆಗಬೇಕಾದದ್ದು.
ಹೌದು.
ಯೋಚಿಸದಿರು.
ಹಾ
ಆಗಲಿ, ನಾವೆಲ್ಲ ಏನನ್ನು ಅನುಭವಿಸಿದ್ದೇವೆಯೋ ಅದು ಅವನಿಗೂ ಆಗಲಿ.
ಹಾ ಹೌದಾ?
ಯುದ್ಧದಲ್ಲಿ ಜಯ ಆಗಲಿ.
ಹಾ, ನಮಗೆ ಜಯ ಆಗಲಿ. ಆ ಆಸೆಯನ್ನು ಇವನಿಗೆ ಕಳಿಸಿಕೊಡುವ.
ನಿನ್ನ ಚಿಂತಾ ರಜನಿಕೆಯನ್ನು, ಚಿಂತೆಯ ಕತ್ತಲೆಯನ್ನು ಹೊಡೆದೋಡಿಸುವಂತಹ ಅರುಣೋದಯವಾಗಿದೆ.
ಹಾ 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 ಜಾರು ಜಾರಿ ಹೋಗುವವನ
ಜಾರುವ ಕಳ್ಳ ಅಲ್ಲ, ಜಾರುವ ಕಳ್ಳ ಅಲ್ಲ.
ಅಲ್ವಾ? ಹಾ
ಸದ್ಯದ ಮಟ್ಟಿಗೆ ಜಾರುವುದಿಲ್ಲ, ಆದ್ರೆ ಇವತ್ತು ಅಂತದ್ದು ಜಾರುವುದೇ ಇಲ್ಲ ಬಿಡಿ. ಬೆಳಕು ತನಕ ಇದ್ದೆ ನಾನು, ಯುದ್ಧ ಆಗುವ ತನಕ ಇದ್ದೆ, ಗಡಿಬಿಡಿ ಮಾಡ್ಕೊಂಡೆ.
ನೋಡೋಣ,
ಹೌದು.
ಆಗ್ಲಿ ಅಂತ ಇದು ಆಶೀರ್ವಾದ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್
ಜಯ ಸಿರಿಯನ್ನ ಎಳೆದುಕೊಂಡು ಬಾ ಹೋಗು.
ಈಗಲೇ ಹ್ಮ್
ಜಾಗ್ರತೆ ಹುಡುಗ, ಹುಡುಗ ಜಾಗ್ರತೆ.
ಹೀಗೆ ಇದ್ದಾನೆ.
ನಾವು ಎಂತ ಎಂತ ಬಿಗಿ, ನನ್ನ ನನಗಿಂತಲೂ ಬಿಗಿ. ಅಣ್ಣನಿಂದ ಅಪ್ಪಣೆಯನ್ನು ಪಡೆದಾಯಿತು.
ಹಾ
ಎಲ್ಲರೂ ಹೋಗುವ ರೀತಿಯಲ್ಲಿ ನಾನು ಹೋದ್ರೆ ನಮಗೆ ಬೆಲೆ ಇಲ್ಲ.
ಹಾ ಹೌದು.
ಇವರ ಹತ್ರ ಇಷ್ಟು ಹೇಳಿಸ್ಕೊಂಡ ಮೇಲೆ ನಾವು ನಮ್ಮತನವನ್ನು ತೋರಿಸಲೇಬೇಕಾಗುತ್ತದೆ.
ಹಾ, ನೀವು ಹೋಗುದು ಹೇಗೆ?
ಆ
ನೀವು ಹೋಗುದು ಹೇಗೆ? ಹಾ,
ಅವರಾದ್ರೂ ಹೇಳಿ ಮಾರ್ರೆ, ನೀವು ಅದೇ ಹೇಳುವುದಾ? ನೀವು ಹೋಗುದು ಯಾಕೆ ಅಂತೇಳಿ. ಹಾ, ನಾನಂತ ಕುಂಬಳಕಾಯಿ ಕಡ್ಲಿಕ್ಕೆ ಹೊರಟದ್ದು, ಈಗ ಯುದ್ಧಕ್ಕೆ ಹೊರಟದ್ದು.
ಓಹೋ,
ಹಾ ಅಷ್ಟು ಸಿಟ್ಟು ಬರ್ತಾ ಉಂಟು ನನಗೀಗ.
ಅಯ್ಯ.
ಹಾ, ಅಣ್ಣನ ಹತ್ರ ಹೇಳಿದ್ದೆ ನಾನು, ನೀನೊಂದು ಅಪ್ಪಣೆ ಕೊಟ್ರೆ ಮುಂದೆ ಈ ಭೂಲೋಕದಲ್ಲಿ ಆವಾಗ ಹೇಗೆ ಗುರುಗಳು ಹೇಳಿದಾಗೆ ರಣಾಂಗಣದಲ್ಲಿ ಯುದ್ಧ ನಡೆಯಿತೋ ಅಂತಹ ರಣಾಂಗಣ ಇಲ್ಲೊಂದು ನಿರ್ಮಾಣ ಆಗಬೇಕು.
ಹ್ಮ್ ಹ್ಮ್ ಕೊಟ್ರೆ ಮುಂದೆ ಹಾ ಹ್ಮ್ ಹಾ ಹ್ಮ್ ಸ
ಅದಕ್ಕಾಗಿ ಈ ದುಶ್ಯಾಸನ ಹೊರಟವ.
ಹಾ ಹ್ಮ್
ನನ್ನ ಯುದ್ಧವನ್ನು ನೋಡುವ ಪರಿ ಹೇಗೆ ಅಣ್ಣ ಈ ಟಿವಿಯಲ್ಲಿ ಕೂತುಕೊಂಡು,
ಯಾವುದ್ರಲ್ಲಿ?
ಅಣ್ಣ ಈ ಟಿವಿಯಲ್ಲಿ ಕೂತುಕೊಂಡು ನನ್ನ ಯುದ್ಧವನ್ನು ನಾಳೆ ಉದಯ ತನಕ ಸುವರ್ಣವಾಗಿ ನೋಡಲಿ ಅಂತ ಹೇಳಿ ಬಂದವ ನಾನು ಈ ಕಡೆ.
ಹಾ ಹ್ಮ್ ಹಾ
ಹೌದು, ನೋಡುವ ನಮ್ಮ ಗೆಲುವು ಅವರ ಸೋಲು ಎಂಬುದಾಗಿ.
ಹ್ಮ್.
ಹ್ಮ್ ಶಂಖ ನಗಾರಿ ಬೇರಿ ಎಲ್ಲವನ್ನು ಬಾರಿಸಿ ಈಗಲೇ ನನ್ನ ಅಬ್ಬರದ ಪ್ರವೇಶ ರಣಾಂಗಣಕ್ಕೆ.